ಯಾವುದೇ ಸರ್ಕಾರ ತೆರಿಗೆ ವಿಧಿಸದೆ ಅಭಿವೃದ್ಧಿ ಮತ್ತು ಜನಪರ ಯೋಜನೆಗಳನ್ನು ಜಾರಿ ಮಾಡಲು ಸಾಧ್ಯವಿಲ್ಲ ಎಂದು ಕೃಷಿ ಸಚಿವ ಚಲುವರಾಯಸ್ವಾಮಿ ಬೆಳಗಾವಿಯಲ್ಲಿಂದು ಹೇಳಿದ್ದಾರೆ.
ಯಾವುದೇ ಯೋಜನೆಯನ್ನ ಅಭಿವೃದ್ಧಿನ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ.
ಅವೈಜ್ಞಾನಿಕ ತೆರಿಗೆ ವಿಧಿಸಿದಾಗ ಮಾತ್ರ ಜನಸಾಮಾನ್ಯರಿಗೆ ಪ್ರತಿಭಟಿಸುವ ಹಕ್ಕಿದೆ.
ಯಾವಾಗ ಅಬ್ನಾರ್ಮಲ್ ಆಗಿ ಒಂದು ಲಿಮಿಟ್ ಮೀರಿ ಮಾಡಿದಾಗ ಮಾತ್ರ ಸರ್ಕಾರಗಳು ಅದನ್ನ ತಪ್ಪು ಅಂತ ಹೇಳ್ಬೋದು, ಪ್ರತಿಭಟನೆ ಮಾಡ್ಬೋದು, ಅದನ್ನ ನೀವು ಕ್ವಶನ್ ಮಾಡ್ಬೋದು.
ಆದರೆ ರಾಜ್ಯ ಸರ್ಕಾರ ಯಾವುದೇ ಅವೈಜ್ಞಾನಿಕ ತೆರಿಗೆ ವಿಧಿಸಿಲ್ಲ. ಮಹಾರಾಷ್ಟ್ರ, ಆಂಧ್ರಪ್ರದೇಶ, ತೆಲಂಗಾಣ ರಾಜ್ಯಗಳಿಗೆ ಹೋಲಿಸಿದರೆ ಪೆಟ್ರೋಲ್, ಡೀಸೆಲ್ ಮೇಲಿನ ತೆರಿಗೆ ರಾಜ್ಯದಲ್ಲಿ ಕಡಿಮೆ ಇದೆ ಎಂದು ಅವರು ಹೇಳಿದರು.
ಹಿಂದೆ ಎನ್ ಡಿ ಎ ಸರ್ಕಾರ ಇದ್ದಾಗ ಸೆವೆಂಟಿ ರುಪೀಸ್ ಇದ್ದಂಥ ಡೀಸೆಲ್ಲು ಎಂಬತ್ತು ರೂಪಾಯಿ ಇದ್ದಂಥ ಪೆಟ್ರೋಲ್ನ ನೂರು ನೂರ ರೂಪಾಯಿವರೆಗೂ ಹೋಯ್ತು.
ರಾಜ್ಯದಲ್ಲಿ ಹಾಲು ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪಾದನೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ರೈತರಿಗೆ ತೊಂದರೆಯಾಗಬಾರದು ಎನ್ನುವ ಉದ್ದೇಶದಿಂದ ರೈತರಿಂದ ಖರೀದಿಸಿದ ಹಾಲನ್ನು ಅರ್ಧ ಮತ್ತು ಒಂದು ಲೀಟರ್ ಪ್ಯಾಕೆಟ್ನಲ್ಲಿ ಹೆಚ್ಚುವರಿಯಾಗಿ ಐವತ್ತು ಎಂಎಲ್ ನೀಡಲಾಗುತ್ತಿದೆ.
ಗ್ಯಾಸು ಮುನ್ನೂರೈವತ್ತರಿಂದ ಸಾವಿರದ ಇನ್ನೂರವರೆಗೂ ಹೋಯ್ತು. ನಮ್ಮ ಸರ್ಕಾರ ಆ ಥರ ಸೆಸ್ಸನ್ನ ಕರ್ನಾಟಕ ರಾಜ್ಯದಲ್ಲಿ ಯಾವತ್ತೂ ಹಾಕಿಲ್ಲ.
ಹೆಚ್ಚುವರಿಯಾಗಿ ನೀಡುವ ಹಾಲಿಗಷ್ಟೇ ದರ ನಿಗದಿ ಮಾಡಲಾಗಿದೆ ಎಂದು ಹೇಳಿದರು. ಹಾಲು ಉತ್ಪಾದಕರಿಗೆ ಈಗಾಗಲೇ ಐದು ರೂಪಾಯಿ ಪ್ರೋತ್ಸಾಹ ಧನವನ್ನು ರಾಜ್ಯ ಸರ್ಕಾರ ನೀಡುತ್ತಿದೆ.
ಲಾಸ್ಟ್ ಟೈಮು ಕನಿಷ್ಠ ಅಂದರೆ ಹದಿನೈದು ಇಪ್ಪತ್ತಾರು ಕೋಟಿ ಕೇಂದ್ರ ಸರ್ಕಾರದಿಂದ ಬರಬೇಕಾದ್ ಬರಲಿಲ್ಲ.
ಇದರ ಜೊತೆಗೆ ಹಾಲು ಉತ್ಪಾದಕರಿಗೆ ತೊಂದರೆಯಾಗಬಾರದು ಎನ್ನುವುದನ್ನು ತಪ್ಪಿಸುವ ಉದ್ದೇಶದಿಂದ ಹೆಚ್ಚುವರಿ ಹಾಲನ್ನು ಪ್ಯಾಕೆಟ್ಗಳಲ್ಲಿ ನೀಡಲಾಗುತ್ತದೆ ಎಂದು ಅವರು ಹೇಳಿದರು.
ಟೋಟಲ್ ಐದು ವರ್ಷದಲ್ಲಿ ಒಂದು ಕೋಟಿ ಎಂಬತ್ತೇಳು ಲಕ್ಷ ಕರ್ನಾಟಕಕ್ಕೆ ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನವನ್ನ ಕೊರತೆ ಮಾಡಿದ್ದಾರೆ. ಸೊ ನಾವು ಮೂರು ರೂಪಾಯಿ ಜಾಸ್ತಿ ಮಾಡಿರೋದು, ನೀವು ಅಕ್ಕಪಕ್ಕ ಯಾವುದೇ ರಾಜ್ಯಕ್ಕೆ ಹೋದ್ರೆ ಎಲ್ಲವೂ ಮಹಾರಾಷ್ಟ್ರಕ್ಕೆ ಅಥವಾ ತೆಲಂಗಾಣ, ಆಂಧ್ರ, ಪ್ರತಿ ಒಂದು ರಾಜ್ಯಕ್ಕೆ ಕಂಪೇರ್ ಮಾಡಿದಾಗಲೂ ಸಹ ನಾವು ಅದಕ್ಕಿಂತ ಇವತ್ತು ಸಹ ಕಡಿಮೆ ಇದ್ದೀವಿ. ಎರಡು ರೂಪಾಯಿ ಜಾಸ್ತಿ ಮಾಡಿರೋದು ಐವತ್ತು ಎಮ್ ಎಲ್ ಜಾಸ್ತಿ ಮಾಡಿ ಒಂದು ಪ್ಯಾಕೆಟಲ್ಲಿ ಅದಕ್ಕೆ ಹಾಲು ಜಾಸ್ತಿ ಮಾಡಿ, ಹಾಲು ಜಾಸ್ತಿನ ನಾವು ಖರೀದಿ ಮಾಡಲೇಬೇಕಲ್ಲ ರೈತರ ಹತ್ರ. ರೈತರ ಹತ್ರ ಖರೀದಿ ಮಾಡದೇ ಇದ್ರೆ ಸೊ ಹೈನುಗಾರಿಕೆ ನಂಬ್ಕೊಂಡಿರ್ತಕ್ಕಂಥ ರೈತರಿಗೆ ತೊಂದರೆ ಆಗಬಾರ್ದಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾವು ಇವತ್ತು ಕೆ ಎಮ್ ಎಫ್ ಈ ವಿಚಾರದಲ್ಲಿ ತೀರ್ಮಾನವನ್ನು ತಗೊಂಡಿದೆ.